ದಿವಂಗತ ಮಾಲ್ದಬೆಟ್ಟು ನೇಮಿರಾಜ್ ಪಡಿವಾಳರು 1915ನೇ ಇಸ್ವಿ ಸುಮಾರಿಗೆ ಸಮಾಜದ ಜೈನ ಸಮುದಾಯದ ಯುವಕರ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡಲಿಕ್ಕೆ ಮಂಗಳೂರಿನ ಕೇಂದ್ರ ಭಾಗದಲ್ಲಿ ತಮ್ಮ ನಿವಾಸದ ಹತ್ತಿರ ಜೈನ್ ಬೋರ್ಡಿಂಗ್ ಸಂಸ್ಥೆಯನ್ನು ಪ್ರಾರಂಭಿಸಿದರು. 15 ಹತ್ತು ಹಲವಾರು ವರ್ಷಗಳವರೆಗೆ ಅದನ್ನು ಸ್ವತಃ ನಿರ್ವಹಿಸಿ ಎಲ್ಲ ವಿದ್ಯಾರ್ಥಿಗಳಿಗೆ ಆ ಜೈನ್ ಬೋರ್ಡಿಂಗಲ್ಲಿ ಉಚಿತ ವಾಸ್ತವ್ಯ, ವಸತಿ, ಊಟೋಪಚಾರ ಎಲ್ಲ ವ್ಯವಸ್ಥೆ ಮಾಡಿದರು. ಕಾಲಾನಂತರ ಇನ್ನು ಮುಂದಕ್ಕೆ ಈ ಸಂಸ್ಥೆ ಇದೇ ಥರ ಉಳಿಬೇಕು ಅನ್ನೋ ಒಂದು ಕಾರಣಕ್ಕೆ ಶ್ರೀ ಜೈನ ಜೀರ್ಣೋದ್ಧಾರಕ ಸಂಘ ಕಾರ್ಕಳ ಇಲ್ಲಿಗೆ ಈ ಜೈನ್ ಬೋರ್ಡಿಂಗನ್ನು ಹಸ್ತಾಂತರಿಸಿ ಆ ಜವಾಬ್ದಾರಿಯನ್ನು ಸಮಾಜಕ್ಕೆ ಅವರು ಒಪ್ಪಿಸಿಬಿಟ್ರು. ಇದೇ ಸಂಸ್ಥೆಯಲ್ಲಿ ನೂರಾರಲ್ಲ ಸಾವಿರಾರು ವಿದ್ಯಾರ್ಥಿಗಳು ಕಳೆದ 100 ವರ್ಷಗಳಲ್ಲಿ, 115 ವರ್ಷಗಳಲ್ಲಿ ವಿದ್ಯಾಭ್ಯಾಸ ಮಾಡುತ್ತಾ ಸಮಾಜದಲ್ಲಿ ಬಹಳ ಎತ್ತರದ ಸ್ಥಾನಗಳಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಸಂಸ್ಥೆಗೂ ಹೆಸರು ತಂದಿದ್ದಾರೆ, ಸಮಾಜಕ್ಕೂ ಭೂಷಣರಾಗಿದ್ದಾರೆ. ಅಂಥ ಜೈನ್ ಬೋರ್ಡಿಂಗ್ ಕಟ್ಟಡ 2 ವರ್ಷದ ಹಿಂದೆ ಸಮಾಜದ ಧುರೀಣರು ಹಾಗೂ ಜೈನ ಜೀರ್ಣೋದ್ಧಾರಕ ಸಂಘ ಇದರ ಆಶಯದಂತೆ ಇಲ್ಲಿ ಹೊಸ ಜೈನ್ ಬೋರ್ಡಿಂಗ್ ಕಟ್ಟಡವನ್ನು ನಿರ್ಮಿಸಬೇಕು ಅನ್ನುವ ಒಂದು ಯೋಚನೆ ಬಂತು. ಅದೇ ಕಾಲಕ್ಕೆ ಶ್ರೀ 108 ಯುಗಳ ಮುನಿಗಳು ಮಂಗಳೂರಿಗೆ ಆಗಮಿಸಿದರು. ಅವರ ಸಮಕ್ಷಮದಲ್ಲಿ ಜೈನ್ ಬೋರ್ಡಿಂಗನ್ನು ಅವರು ವೀಕ್ಷಿಸುವಾಗ ಅವರು ಹೇಳಿದರು, ಇಲ್ಲಿ ಜೈನ ಸಮುದಾಯ ಭವನ, ಜೈನ್ ಬೋರ್ಡಿಂಗ್, ಅದರ ಜೊತೆಗೆ ಒಂದು ಧ್ಯಾನ ಮಂದಿರ, ಇವಿಷ್ಟನ್ನು ನೀವು ಮಾಡಬೇಕು ಅಂತೇಳಿ ಸೂಚನೆ ಕೊಟ್ಟರು. ಅದರಂತೆ ಪೂಜ್ಯ ಧರ್ಮಸ್ಥಳ ಡಿ ವೀರೇಂದ್ರ ಹೆಗ್ಗಡೆಯವರ ನೇತೃತ್ವದಲ್ಲಿ ಜೀರ್ಣೋದ್ಧಾರ ಸಂಘದ MN Rajendra Kumar ಇವರ ಅಧ್ಯಕ್ಷತೆಯಲ್ಲಿ ಇದರ ಬಗ್ಗೆ ಸಮಾಲೋಚನೆ ನಡೆದು ಅದರ ಪ್ರಕಾರ ಮುಂದಿನ ಕಾರ್ಯಗಳಿಗೆ ಪ್ರಾರಂಭ ಆಯಿತು. ಹಾಗೂ ಪೂಜ್ಯ ಶ್ರೀಗಳಿಂದ, ಯುಗಳ ಮುನಿಗಳಿಂದ ಇಲ್ಲಿ ಶಂಕುಸ್ಥಾಪನೆ ನಿರ್ವಹಿಸಲಾಯಿತು. ಕಳೆದ ಒಂದು ವರ್ಷದಲ್ಲಿ ಮಂಗಳೂರಿನ ಸಮಾಜದಿಂದ ಬಂದಿರುವ ಯುವಕರು ಡಾಕ್ಟರ್ ಮಾಲತಿ ಹೆಗ್ಡೆ ಹಾಗೂ ಡಾಕ್ಟರ್ CK Ballal, Pushparaj Jain ಇವರ ಜೊತೆ ಸೇರಿ ಪ್ರತಿಯೊಂದು ಕಾರ್ಯವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿ ಒಂದು ವರ್ಷದೊಳಗಡೆಯೇ ಈ ಜೈನ್ ಬೋರ್ಡಿಂಗನ್ನು ಸಂಪೂರ್ಣಗೊಳಿಸಿದ್ದಾರೆ. ಈ ದಿನ ಮಾರ್ಚ್ 7, 2024ರಂದು ಪೂಜ್ಯ ಯುಗಳ ಮುನಿಗಳ ಉಪಸ್ಥಿತಿಯಲ್ಲಿ ನಮ್ಮ ಮೂಡುಬಿದ್ರಿ ಚಾರುಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯ ಸ್ವಾಮೀಜಿಗಳ ಉಪಸ್ಥಿತಿಯಲ್ಲಿ ಪೂಜ್ಯ ಕಾವಂದರು ಹಾಗೂ ನಮ್ಮ ಜೈನ ಜೀರ್ಣ ಸಂಘದ ಅಧ್ಯಕ್ಷರಾದ ಎಂ.ಎನ್. ರಾಜೇಂದ್ರ ಕುಮಾರ್ ಇವರ ಅಧ್ಯಕ್ಷತೆಯಲ್ಲಿ ಉದ್ಘಾಟನಾ ಸಮಾರಂಭ ನಡೀಲಿಕ್ಕಿದೆ. ಇದು ಒಂದು ಹಂತ ಮಾತ್ರ ಆಗಿದೆ ಇವಾಗ ಜೈನ್ ಬೋರ್ಡಿಂಗ್. ಮುಂದಿನ ಹಂತದಲ್ಲಿ ಸಮುದಾಯ ಭವನ ಹಾಗೂ ಮಂದಿರ ನಿರ್ಮಾಣ ಆಗಲಿಕ್ಕಿದೆ. ಅದಕ್ಕೆ ಸಮಾಜದ ಜೈನ ಬಾಂಧವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ತನುಮನ ದಾನ ಸಹಾಯ ಮಾಡಿ ಈ ಸಂಸ್ಥೆ ಮಂಗಳೂರಿಗೆ ಕಿರೀಟಪ್ರಾಯವಾಗಿ ಬೆಳಗುವ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಜೈನ ಜೀರ್ಣೋದ್ಧಾರಕ ಸಂಘದ ಪರವಾಗಿ ಕೋರಿಕೊಳ್ಳುತ್ತೇನೆ.